ಬಳ್ಳಾರಿ ಆಂತರಿಕ ಕಲಹಕ್ಕೆ ಬ್ರೇಕ್ ಹಾಕೋದಕ್ಕೆ ಜೋಶಿ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಶೀಘ್ರ ಬಳ್ಳಾರಿ ಬಿಜೆಪಿ ನಾಯಕರ ಸಭೆಯನ್ನ ಮಾಡೋದಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗ್ತಾ ಇದೆ. ಈಗಾಗಲೇ ದಾವಣಗೆರೆ, ಬಾಗಲಕೋಟೆ ಜಿಲ್ಲೆಗಳ ನಾಯಕರ ಸಭೆ ಕೂಡ ಆಗಿದೆ. ಬಳ್ಳಾರಿ ಸಮಸ್ಯೆಯನ್ನ ಬಗೆಹರಿಸೋದೇ ಹಿರಿಯ ನಾಯಕರಿಗೆ ದೊಡ್ಡ ಸವಾಲಾಗಿದೆ. ಬಗೆಹರಿಯಬೇಕಾಗಿದೆ ಘಟಾನುಘಟಿ ನಾಯಕರ ನಡುವೆ ಇರುವಂತಹ ಕಲಹ. janardhana reddy ರಾಮುಲು ಕಲಹಕ್ಕೆ ಬ್ರೇಕ್ ಹಾಕ್ತಾರ ಪ್ರಹ್ಲಾದ್ ಜೋಶಿ? ಉಪಚುನಾವಣೆ ಅಭ್ಯರ್ಥಿ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುರುವಾಗಿದ್ದಂತಹ ಸಮರ ಇದು. ಈಗಾಗಲೇ ರೆಡ್ಡಿ ರಾಮುಲು ಕಲಹ ಬಗೆಹರಿಸೋದಕ್ಕೆ ಎಂಟ್ರಿ ಆಗಿದ್ದಂತಹ ಹೈಕಮಾಂಡ್ ವರಿಷ್ಠರ ಸೂಚನೆ ಮೇರೆಗೆ ಸೈಲೆಂಟ್ ಆಗಿದ್ದಂತಹ janardhana reddy ಮತ್ತೆ ರಾಮುಲು ಇಬ್ಬರೂ ನಾಯಕರ ಕಲಹದಿಂದ ಕಾರ್ಯಕರ್ತರಲ್ಲಿ ಒಮ್ಮತಗಳು ಮೂಡ್ತಾ ಇಲ್ಲ. ಹೀಗಾಗಿ ಬಳ್ಳಾರಿ ಜಿಲ್ಲೆಯ ಸಂಘಟನೆಯಲ್ಲೂ ಕೂಡ ವೀಕ್ನೆಸ್ ಕಾಣ್ತಾ ಇದೆ. ಸಂಘಟನೆಯಲ್ಲೂ ಕೂಡ ಒಂದ್ ಕಡೆ ಒಲವನ್ನ ತೋರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಬ್ಬರೂ ನಾಯಕರಲ್ಲಿ ರಾಜಕೀಯಕ್ಕಿಂತ ವೈಯಕ್ತಿಕ ಪ್ರತಿಷ್ಠೆಯೇ ಹೆಚ್ಚಾಗ್ಬಿಟ್ಟಿದೆ. ಇಬ್ಬರು ನಾಯಕರಿಗೆ ಚಾಟಿಯನ್ನ ಬೀಸೋದಕ್ಕೆ ಹಿರಿಯ ನಾಯಕರು ಚಿಂತನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಈಗ ಪ್ರಹ್ಲಾದ್ ಜೋಶಿ ಅವರು ಕೂಡ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಯಾವಾಗ ಸಂಡೂರು ಉಪಚುನಾವಣೆಯ ಸೋಲು ಆಯ್ತು ಬಿಜೆಪಿಗೆ, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಇಬ್ಬರ ಮಧ್ಯೆ ಸಾಕಷ್ಟು ಗಲಾಟೆಗಳ ಕೂಡ ಆಗ್ತಾ ಇದೆ. ಒಂದ್ ಕಡೆ ಈ ಇಬ್ಬರ ಗಲಾಟೆ ಕಾರ್ಯಕರ್ತರಲ್ಲೂ ಕೂಡ ಒಮ್ಮತವನ್ನ ಮೂಡಿಸ್ತಾ ಇಲ್ಲ. ಸೋಲಿನ ಆಘಾತಗಳು ಒಂದ್ ಕಡೆ ಇರ್ಲಿ, ಪಕ್ಷದಲ್ಲಿ ಯಾವ ನಾಯಕ ಸರಿ, ಯಾವ ನಾಯಕ ಸರಿ ಇಲ್ಲ, ಯಾರೊಂದಿಗೆ ನಿಲ್ಲಬೇಕು, ಯಾರೊಂದಿಗೆ ಕಾಣಿಸ್ಕೊಂಡ್ರೆ ಏನಾಗುತ್ತೆ, ತಟಸ್ಥವಾಗಿದ್ರೆ ಏನಾಗುತ್ತೆ ಅನ್ನೋದು ಗೊಂದಲಗಳಿಗೆ ಕೂಡ ಕಾರಣ ಆಗ್ತಾ ಇದೆ. ಕಾರ್ಯಕರ್ತರಿಗೆ ಒಂದಷ್ಟು ಗೊಂದಲಗಳು ಕೂಡ ಆಗ್ತಾ ಇದೆ. ಸೊ ಹಾಗಾಗಿ ಇದೀಗ ಪ್ರಹ್ಲಾದ್ ಜೋಶಿ ಅವರು ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ ಬಳ್ಳಾರಿ ರಾಜಕೀಯಕ್ಕೆ. ಒಂದ್ ಕಡೆ janardhana reddy, ಮತ್ತೊಂದು ಕಡೆ ಮಾಜಿ ಸಚಿವ ಶ್ರೀರಾಮುಲು ಅವರ ಬಳಿ ಕೂತ್ಕೊಂಡು ಮಾತುಕತೆಯನ್ನ ಕೂಡ ನಡೆಸಬೇಕಾಗಿದೆ. ಮತ್ತೆ ಕಾರ್ಯಕರ್ತರಲ್ಲೂ ಕೂಡ ಒಮ್ಮತ ಮೂಡಿಸುವಂತಹ ಕೆಲಸಗಳು ಕೂಡ ಆಗ್ಬೇಕಾಗಿದೆ. ಯಾಕೆಂತಂದ್ರೆ ಒಂದ್ ಕಡೆ ಈಗಾಗಲೇ janardhana reddy ಅವರು ಜೈಲಿಗೆ ಹೋಗಿ ಮತ್ತೆ ವಾಪಸ್ ಬಂದಿದ್ದಾರೆ. ಇದರ ಬೆನ್ನಲ್ಲೇ ಯಾರ್ ಸರಿ ಯಾರ್ ಸರಿ ಇಲ್ಲ ಅನ್ನುವಂತಹ ಚರ್ಚೆಗಳು ಕಾರ್ಯಕರ್ತರಲ್ಲಿ ಇದೀಗ ಪ್ರಶ್ನಾರ್ಥಕವಾಗಿದೆ.